ಎಲ್ಲ ನನ್ನ ಪ್ರಮುಖ ನಾಯಕರು, ಮುಳಬಾಗಿಲು ತಾಲೂಕದಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರು ಹಾಗೂ ಪ್ರ- ನಮ್ಮೆಲ್ಲ ನನ್ನ ಟೀಚರ್ಸ್ ಮತ್ತು ಎಲ್ಲ ಮಕ್ಕಳಿಗೆ ವಂದಿಸುತ್ತಾ, ಇವರು ಸುಮಾರು ದಿನಗಳಿಂದ ಈ ಕಟ್ಟಡ ಉದ್ಘಾಟನೆ ಮಾಡಬೇಕಿತ್ತು. ನಂದೇ ಡೇಟ್ ಪ್ರಾಬ್ಲಮ್ ಬರೋಕ್ಕಾಗಲಿಲ್ಲ. ಇವತ್ತು ಬಂದು ಒಂದು ನಾನು ಮೊದಲೇ ಹೇಳಿದ್ದೆ, ಬೇಕಾದ್ರೆ ಪಾಠ ಮಾಡ್ಕೊಂಡು ಮಾಡ್ಕೊಳ್ಳಿ, ಮತ್ತೆ ಬಂದು ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಕ್ಲಾಸ್ ಯೂಸ್ ಮಾಡ್ಕೊಳ್ಳಿ, ಮತ್ತೆ ಬಂದು ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಇವತ್ತು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಉದ್ಘಾಟನೆ ಮಾಡಿ ಹೋಗ್ಬೇಕಂತ ಬಂದಿದ್ದು. ಇವತ್ತು ನಿಮ್ಮನ್ನು ನೋಡ್ತಕ್ಕಂಥ ಭಾಗ್ಯ ಸಿಕ್ಕಿದ್ದಕ್ಕೆ ಇವತ್ತು ನಿಮ್ಮ ಸ್ಕೂಲವ್ರಿಗೆ ಮತ್ತು ನನ್ನೆಲ್ಲ ಎಲ್ರಿಗೂ ನಾನು thanks ಹೇಳ್ತೀನಿ. ಸೊ ಒಂದೇ ಟಾಸ್ಕ್ ಇದೆ ನಮ್ಮ ಮುಂದೆ. ಮಾರ್ಚ್ ತಿಂಗಳಲ್ಲಿ ಎಕ್ಸಾಮ್ ಬರ್ತಾ ಇದೆ, ಎಸ್ ಎಲ್ ಸಿ ಎಕ್ಸಾಮ್. ನನಗೇನಾದ್ರೂ ಹಾರ ಕೊಡಬೇಕು, ಗಿಫ್ಟ್ ಕೊಡಬೇಕು, ಹಣ್ಣು ಕೊಡ್ಬೇಕಂದ್ರೆ ನನ್ನ ಶಾಲೆ, ನಾನು ಅಧ್ಯಕ್ಷನಾಗಿ ನನ್ನ ಶಾಲೆ, ನನ್ನ ಶಾಲೆಯಲ್ಲಿ ನೂರು ಪರ್ಸೆಂಟ್ ರಿಸಲ್ಟ್ ನಂಗೆ ಬೇಕಷ್ಟೇ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಂಗೆ ಬೇಕು. ನಾನು ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ದೀನಿ, ನನಗೆ ಇವೆಲ್ಲ ನನಗೆ ಇಷ್ಟ ಆಗಲ್ಲ, ಒಂದೇ ಬೇಕಾಗಿದ್ದು ರಿಸಲ್ಟ್ ಓರಿಯೆಂಟೆಡ್. ಇವತ್ತು ನನ್ನ ಮುಳಬಾಗಲ್ ತಾಲೂಕಿಗೆ ಏನು ನಾನು ಅನ್ಕೊಂಡ್ ಬಂದಿದ್ದೀನಿ, ಯಾವ ಉದ್ದೇಶದಿಂದ ಬಂದಿದ್ದೀನಿ, ಅದು ಖಂಡಿತವಾಗಿ ನೆರವೇರ್ಬೇಕಾದ್ರೆ ನೀವು ನನಗೆ ರಿಟರ್ನ್ ಗಿಫ್ಟ್ ಕೊಡ್ಬೇಕಾದ್ರೆ ನನಗೆ ಮಕ್ಕಳು, ಯಾವ ಮಕ್ಕಳು ನನಗೆ ಫೇಲ್ ಆಗ್ದಂಗೆ ಪಾಸ್ ಆಗ್ಬೇಕು. ಅವಾಗ ಅಧ್ಯಕ್ಷನಾಗಿದ್ದಕ್ಕೆ ನನಗೆ ಒಂದು ಸಾರ್ಥಕ ಆಗ್ತದೆ. ಈ ಶಾಲೆ ಅಧ್ಯಕ್ಷನಾಗಿದ್ದಕ್ಕೆ ಒಂದು ಸಾರ್ಥಕ ಆಗ್ತದೆ. ಸೊ ಮಕ್ಕಳು ಅಷ್ಟೇ ಉತ್ಸಾಹಕ್ಕೋದಿರಿ, ನೀವು ಕೊಟ್ಟೆ ಕೊಡ್ತೀರಿ ಅಂತ ನಂಗೆ ಗೊತ್ತಿದೆ. ನಿಮ್ ಯಾರಿಗೂ ಡಿಸ್ಟರ್ಬ್ ಮಾಡಕ್ ಹೋಗಲ್ಲ. ಫೆಬ್ರವರಿ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಶಾಲೆಗೂ, ಈ ಸ್ಕೂಲ್ ನಮ್ಮ ಏನು ಎಸ್ ಎಲ್ ಸಿ ಮಕ್ಕಳಿಗೆ ಎಲ್ಲ ಶಾಲೆಗೂ ಬಂದು ನಾನೇ ಮೀಟ್ ಮಾಡಿ ನಿಮ್ಮ ಹತ್ರ ಒಂದು ಎರಡು ಅವರ್ ಸಂವಾದ ಮಾಡ್ಕೊಂಡು ರೆಡಿ ಆಗಿದ್ದೀನಿ. ಏನೇನು ಟಿಪ್ಸ್ ಕೊಡಬೇಕು ಎಕ್ಸಾಮ್ಗೆ ಟಿಪ್ಸ್ ಕೊಡೋಕ್ಕೂ ಒಂದ್ ಸ್ವಲ್ಪ ರೆಡಿಯಾಗಿ ಬರ್ತಾ ಇದ್ದೀನಿ. ನನ್ನ ಮುಳಬಾಗಿಲು ಎಲ್ಲ ಶಾಲೆಗೂ ಎಲ್ಲ ಶಾಲೆಗೂ ನಾನು ಭೇಟಿ ಮಾಡಿ ರೆಡಿ ಇದ್ದೀನಿ. ಎಲ್ಲ ಮಕ್ಕಳಿಗೂ ಶುಭ ಆಗಲಿ. ಈಗಾಗಲೇ ಲೇಟ್ ಆಗಿದೆ. ಎಸ್ ಎಲ್ ಸಿ ಮಕ್ಕಳು ಚೆನ್ನಾಗಿ ಓದ್ಬೇಕಾಗುತ್ತೆ. ಅದರಿಂದ ಈ ಪುಟ್ಟ ಭಾಷಣವನ್ನ ಇಡೀ ನನ್ನ ಈ ಶಾಲೆಯ ಎಲ್ಲ ಪ್ರಾಧ್ಯಾಪಕರು ವೃಂದದವರು ಕೂಡ ಸಲ್ಲುತ್ತೆ. ಯಾಕಂದ್ರೆ ಇವತ್ತು ಅವರ ಹುಮ್ಮಸ್ಸು, ಅವರ ಒಂದು ಏನು ಇವತ್ತು ಅವ್ರ ವಿಷನ್ ಇದೆಯಲ್ಲ, ನಮ್ಮ ಶಾಲೆ ವಿಷನ್ ತುಂಬಾ ಚೆನ್ನಾಗಿ ತಗೊಂಡು ಹೋಗ್ತಾರೆ. ಅದೇ ರೀತಿ ಮುಂದಕ್ಕೆ ಅಂತ ಹೇಳ್ತಾ, ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತಾ, ಈ ರಾಮಲಿಂಗೇಶ್ವರ ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ ಇಲ್ಲಿಂದ ಹೊರಡ್ತೇನೆ. ಎಲ್ಲರಿಗೂ ಶುಭವಾಗ್ಲಿ.